ನಮಸ್ಕಾರ ಸ್ನೇಹಿತರೆ, ಈ ಮ ಈ ವಿಡಿಯೋನ ಮೊದಲೇ ಮಾಡಬೇಕಾಗಿತ್ತು, ಬಟ್ ಅದು ಆ ಪೇಪರ್ ಬರದೇ ಇರೋ ಕಾರಣಕ್ಕೆ ನಾನು ಇವತ್ತು ಮಾಡ್ತಾಯಿದ್ದೀನಿ. ದಯವಿಟ್ಟು ನೋಡಿ, ಈ ಪೇಪರ್ ಎಲ್ರಿಗೂ ಉಪಯೋಗ ಆಗ್ತಾ ಆಗ್ತಾ ಇದೆ. ನಾನು ನಿಮಗೆ ಹಳೆ ಶೀಟನ್ನು ತೋರಿಸ್ತಾ ಇದ್ದೀನಿ. ಆ ಹಳೆ sheet ಏನಪ್ಪ ಅಂತಂದರೆ ನಾನು ಉಪಯೋಗಿಸಕತ್ತೆ ಆಲ್ಮೋಸ್ಟ್ ಆಗಲೇ ಒಂದು ಆರು ವರ್ಷ ಆಗಿದೆ. ಅದಕ್ಕೋಸ್ಕರ ನಾನು ಹೊಸ ತರಿಸಿ ನಿಮ್ಗೆಲ್ಲರಿಗೂ ತೋರಿಸ್ಬೇಕು ಅಂದ್ಕೊಂಡು ಹೇಳಿ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ತಾನೇ ಪೋಸ್ಟಲ್ಲಿ ಬಂತು, ಅನ್ಬಾಕ್ಸಿಂಗ್ ನಡೀತಾ ಇದೆ. ಕಟ್ ಮಾಡಪ್ಪ ಇದು. ನೋಡಿ ಸ್ನೇಹಿತರೆ, ಈ ರೀತಿ ಅನ್ಬಾಕ್ಸಿಂಗ್ನಲ್ಲಿ ಬಂದಿದೆ, ಕವರಲ್ಲಿ ಹಾಕಿ ಕಳಿಸಿದ್ದಾರೆ. ಅನ್ಬಾಕ್ಸಿಂಗ್ ಅಂತ ನಾನು ಹೇಳ್ತಾ ಇಲ್ಲ. ನೋಡಿ, ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಬೇಜಾರಾಗಿರ್ಬೋದು, ಬಟ್ ನಾನು ಏನು ಮಾಡಲಿ, ಬುಕ್ ಮಾಡಿ ತುಂಬ ಸುಮಾರು ದಿನ ಆಯಿತು, ಈಗ ಬಂತು. ನಾನು ಸಡನ್ನಾಗಿ ನಿಮಗೆ ಹಂಗೆ ತೋರಿಸ್ತಾ ಇದ್ದೀನಿ. ಇದನ್ನು ತೋರಿಸಿ, ಪರ್ಮನೆಂಟ್ ಹೋಳಿಗೆ sheet ನೋಡಿ, long life and washable. Customer care number ಹಾಕಿದ್ದಾರೆ ಅವರು. ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಉಪಯೋಗಿಸಕತ್ತಿ ಸುಮಾರು ಆರು ವರ್ಷ ಆಗಿದೆ ಸ್ನೇಹಿತರೆ. ಇದನ್ನೊಂದ್ಸಲ ನೀವು ತಗೊಂಡೆ ಅಂದರೆ ಈ ಪೇಪರ್ನ ಸುಮಾರು ದಿನ ಬರುತ್ತೆ. ಆಮೇಲೆ ಚಪಾತಿ, ಹೋಳಿಗೆ, ಪೂರಿ, ತಾಲಿಪೆಟ್ಟು, ನಾವೇನು ಎಣ್ಣೆ ಹಚ್ಚಿ ಮಾಡ್ತೀವಲ್ಲ ಬಿಳಿ ಹೋಳಿಗೆ, ಎಲ್ಲವನ್ನೂ ಸಹ ನಾನು ಮಾಡ್ತಾ ಇದ್ದೀನಿ. ನಾನು ಹಳೇದನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ನೋಡಿ, ಇದು ಹಳೆ ಸೀಟು. ನಾನು ಜಸ್ಟ್ ಹೋಳಿಗೆ ಮಾಡ್ತಾ ಇದ್ದೆ, ಅದನ್ನು ವಾಶ್ ಮಾಡಿ ತೊಗೊಂಬಂದಿದ್ದೀನಿ. ಸುಮಾರು ಆರು ವರ್ಷದಿಂದ ನಾನು ಇದರಲ್ಲೇ ತಾಲಿಪೆಟ್ಟು, ಆಮೇಲೆ ಎಣ್ಣೆ ಚಪಾತಿ, ಹೋಳ್ಗೆ, ಬಿಳಿ ಹೋಳ್ಗೆ ಎಲ್ಲವನ್ನು ಸಹ ನಾನು ಇದರಲ್ಲೇ ಮಾಡ್ತಾ ಇರೋದು. ವಾಶ್ ಮಾಡ್ತೀನಿ, ಇಡ್ತೀನಿ. ವಾಶ್ ಮಾಡಿ ನೀಟಾಗಿ ಬಟ್ಟೆ ತೊಗೊಂಡು ಒರೆಸಿ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಇಟ್ಟುಬಿಡ್ತೀನಿ. ನೋಡಿ ಸ್ನೇಹಿತರೆ, ಇದು ಆರು ವರ್ಷದ ಹಳೆಯ ಹೋಳಿಗೆ ಸೀಟು. ಇದು ನೋಡಿ ಹೊಸದಿದು. ಮತ್ತೊಮ್ಮೆ ನಾನು ನಿಮಗೆ ನಂಬರನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈ ನಂಬರ್ಗೆ ನೀವು ಫೋನ್ ಮಾಡಿ ಹೇಳಿ, ಅವ್ರು ಪೇ ಮಾಡ್ಲಿಕ್ಕೆ ಹೇಳ್ತಾರೆ. ನೂರ ಹದಿನೈದು ರೂಪಾಯಿಗೆ ಒಂದು ಸೀಟ್ ಇದು. ಪದೇ ಪದೇ ತಗೊಳ್ಳೋದ್ಕಿಂತ ಒಂದ್ಸಲ ನಾವು ಅಮೌಂಟ ನೂರ ಹದಿನೈದು ರೂಪಾಯಿ ಕೊಟ್ಟು ಒಂದ್ಸಲ ನಾವು ಅಮೌಂಟ್ ಹಾಕ್ಬಿಟ್ಟೆ ಅಂತಂದರೆ ಪರ್ಮನೆಂಟ್ sheet ನೋಡಿ ಇದು. ನಾನು ತುಂಬ ಇಷ್ಟಪಟ್ಟು ತೊಗೊಂಡಿರೋದು, ತುಂಬ ಬಾಳಿಕೆನೂ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಇವ್ರು ನಿಮಗೆ ಬೇಕಂದಲ್ಲಿ ಈ ನಂಬರ್ಗೆ ಫೋನ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಏನಪ್ಪ ಅಂದರೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಆಗದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕು ಮತ್ತು ಶೇರ್ ಮಾಡಿ. ಪ್ರತಿಯೊಬ್ಬರು ಇದನ್ನು ತಗೊಳ್ಳಿ. ಅವರು ಏನಂತ ಹೇಳಿದ್ರು ಅಂತಂದರೆ ನಾವು ಹೋಲ್ಸೇಲ್ ಕೊಡ್ತೀವಿ ಅಂದರು. ಆಮೇಲೆ ಇಲ್ಲ, ಈ ಥರ ಸಿಂಗಲ್ ಆಗಿ ಬೇಕಂದ್ರೆ ಏನು ಮಾಡ್ತೀರಿ ಅಂದಿದ್ದಕ್ಕೆ ಅವ್ರು ಸಿಂಗಲ್ ಆಗಿ ಸಹ ಕಳಿಸ್ತಾರಂತೆ. ನೋಡಿ ಸ್ನೇಹಿತರೆ, ನಂಬರ್ ಸಹ ಮತ್ತೊಮ್ಮೆ ಮತ್ತೊಮ್ಮೆ ತೋರಿಸಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.